Hi friends, welcome back to my YouTube channel Manaviumesh Kannada vlogs. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ Varamahalakshmi ಹಬ್ಬನ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೆನ್ನೆನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ ನೈಟು. ಸೊ ಇವಾಗ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಕಳಸಕ್ಕೆ ಏನೇನು ಹಾಕಬೇಕಿತ್ತು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮೊದಲಿಗೆ ಕಳಸಕ್ಕೆ ಹಾಕುವಂಥ ಐಟಮ್ಸ್ಗಳನ್ನ ಹಾಕ್ತಾಯಿದ್ದೀನಿ. ಅದೇ ಮಾಮೂಲಿ ಕಮಲದ ಬೀಜ, ಗುಲ್ಗಂಜಿ, ಕಾಯಿನು ಅವೆಲ್ಲ ಹೇಳಿದ್ದೀನಲ್ವ, ಸೊ ಅವನ್ನೇ ಕಳಸಕ್ಕೆ ಹಾಕ್ಕೊಂಡು ಕಳಸನ ಮೊದಲು ಪ್ರತಿಷ್ಠಾಪನೆ ಮಾಡ್ಕೊತಾ ಇದ್ದೆ. ವರ್ಷ ವರ್ಷ ಪೂಜೆ ಎಲ್ಲ ಇನ್ನು ಆರು ಗಂಟೆ ಒಳಗೇ ಆಗಿಬಿಡ್ತಿತ್ತು. ಬಟ್ ಈ ಸಲ ಒಬ್ಬಟ್ಟು ಎಲ್ಲ ನಾವೇ ಮಾಡ್ಕೊಂಡಿದ್ದರಿಂದ ಸ್ವಲ್ಪ ಲೇಟಾಯಿತು. ಎಂಟೂವರೆ ಹತ್ತತ್ರ ಆಯಿತು ನಂದು ಪೂಜೆ ಮುಗಿಯುವಷ್ಟರಲ್ಲಿ. ನನ್ನ ಅದು ಮುಖೋಡ ಕಟ್ಟೋಕ್ಕೆ ಒಬ್ಬರಿಂದ ಆಗಲ್ವಲ್ಲ, ಸೊ ಅದಕ್ಕೋಸ್ಕರನೇ ನನ್ನ ತಂಗಿನೂ ಸಹ ಬಂದಳು ಹೆಲ್ಪಿಗೆ ಅಂತ ಹೇಳ್ಬಿಟ್ಟು.
ಹಾಕ್ಲಿ. ನೀನು ಏನು ಮಾಡಿಸು, ಏನು ಮಾಡ್ಕೊ ಗೊತ್ತಾ, ಒಂಥರ ಕಂಬಿ ಥರ ಮಾಡಿ. ಹಿಂಗೆ ಇಟ್ಬಿಡಿಲ್ಲ ಅಂದ್ರೆ ಹಿಂಗೆ. ಹ್ಞೂ, ಐತೆ, ಕಂಬಿ ಐತೆ, ಕೊಟ್ಟಿನ ಐತೆ ಹಿಂಗೆ ಇದಕ್ಕೆ.
ನೀನು ಸ್ಕೂಲಿಗೆ ಹೋಗಲ್ಲ? ಹ್ಞೂ.
ಬಾಳೆಹಣ್ಣು ಈ ಕಡೆ ತಿರ್ಬೇಕು ತಾನೆ?
ಆ ಕಡೆ
ಹಿಂಗೆ ತಿರ್ಗಿಸ್ಬೇಕು.
ಹಿಂಗೆ ತಿರುಗಿಸ್ಬೇಕಾ?
ಹ್ಞೂ.
ಅದು ಬಾಲ್ ಬರಲ್ಲ.
ಹಿಂಗೆ
ಹಿಂಗೆ ದೇವ್ರ ಕಡೆಗೆ
ಅಮ್ಮ,
ದೇವ್ರ ಕಡೆ.
ದೇವ್ರ ಕಡೆಗೆ ಬಾಳೆಹಣ್ಣು ತಿರುಗಿಸೋದು.
ಅದು ಬಾಲ್ ಬರಲ್ಲ.
ಮತ್ತು ನಾವು ಹಿಂಗಿಡ್ತೀವಿ ದೇವ್ರ ಮನೇಲಿ.
ಸಾಕ, ಇಷ್ಟೇ ಬರುತ್ತೆ.
ಹೈಟ್ ಹಿಂಗಿರ್ಬೇಕು ಅಷ್ಟೇ ಆಯ್ತಾ?
ಹ್ಞೂ.
ಏ ಮೇಲ್ಗಡೆ ಕಟ್ಟಬೇಕು ತಿರ್ಗಿಸ್.
ಇಷ್ಟು ಬರ್ಬೇಕು.
ಹ್ಞೂ ಅಲ್ವಾ? ನಾನು ನಾನು ಸಿಕ್ಸಲ್ಲಿ ಐತಲ್ಲ ಅನ್ಕೊಂಡೆ. ಸಿಕ್ಸಲ್ಲಿ ಐತೆ ಅಂದರೆ ಉದ್ದದ ತರಬೇಕು.
ಹ್ಞೂ, ಅಂದರೆ ದೇವ್ರ ಮನೆಗೆ ಆದ್ರೆ ಐತೆ.
ನಾವು
ಹೇಳಿ ಹಿಂಗೆ ಇಟ್ಕೋತೀನಿ.
ಏನಂದ್ರೆ ಮಾವಿನ ಎಲೆ.
ಆಮೇಲಿಂದ
ಮಾವಿನ ಎಲೆ.
ಅದಕ್ಕೆ ಮ್ಯಾಂಗೋ ಕುಮಾರಬ್ಬ ಅಲ್ಲಿ ತಂದಿದ್ದಬ್ಬ, ಅದಕ್ಕೆ ಮ್ಯಾಂಗೋ ಅಂತಾರೆ.
ಏನ್ ಚೆಲ್ಲಿಟ್ಟಿದ್ದೀರಾ?
ಕೊಡೋಣ ಸರಿ. ಜಾಸ್ತಿ ಒಂಟೆ.
ನಾನು ಬೆಳಗ್ಗೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಒಬ್ಬಿಟ್ಟು, ಸಜ್ಜಿಗೆ, ರವೆ ಉಂಡೆನ ಮಾಡಿದ್ದೆ. ಇನ್ನು ಸಂಜೆ ನೈವೇದ್ಯಕ್ಕೆ ಶಾವಿಗೆ ಪಾಯಸ ಮತ್ತು ಸಿಹಿ ಪುರಿನ ಇಟ್ಟಿದ್ದೆ.
ಹಾಂ.
ತಟ್ಟೆ ಎಲ್ಲ ಜೋಡಿಸ್ಕೊಂಡು ನಾವು ಕಳಸ ಎಲ್ಲ ಪ್ರತಿಷ್ಠಾಪನೆ ಮಾಡೋಷ್ಟರಲ್ಲಿ ಮಕ್ಕಳು ಸಹ ಮಲ್ಕೊಂಡಿದ್ರಲ್ಲ, ಎಲ್ಲರೂ ಎದ್ದರು. ಅವರಿನ್ನೂ ಯಾರೂ ರೆಡಿಯಾಗಿರಲಿಲ್ಲ, ನಾನು ನನ್ನ ತಂಗಿ ಇಬ್ಬರೇ.
ಗಣಪತಿ.
ಇನ್ನು ನಮ್ಮ ಮನೆಯವರು ಡೆಕೋರೇಷನ್ ಅಂತೂ ಮಾಡ್ತಾನೇ ಇದ್ದರು.
ಬಾಣಸಿನ ನೋಡು.
ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಈ ಥರ ಆ ಥರ ಅಂತ ಹೇಳ್ಬಿಟ್ಟು ಮಾಡ್ತಾನೇ ಇದ್ದರು. ಎಷ್ಟೇ ಬೇಗ ಆಗಲಿ ಬೆಳಗ್ಗೆ ಅಂತ ಹೇಳ್ಬಿಟ್ಟು ನಾವು ಹಿಂದಿನ ದಿನ ಎಷ್ಟೇ ಮಾಡಿಕೊಂಡೆ, ಆದ್ರೂ ಲೇಟಾಗೇ ಹೋಯಿತು. ಈ ಸಲ ನಮ್ಮಮ್ಮ ಹಬ್ಬದ ಹಿಂದೆ ಹಬ್ಬದ ದಿನವೇ ಬಂದಿದ್ದು, ಹಬ್ಬ ಹಬ್ಬದ ಹಿಂದಿನ ದಿನ ಬಂದಿರಲಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ರಿಸ್ಕ್ ಆಯಿತು. ಮತ್ತು ನನ್ನ ತಂಗಿನೂ ಅಷ್ಟೇ ತುಂಬ ಎಲ್ಪ್ ಮಾಡಿದ್ಲು. ಅವಳು ಎಲ್ಪ್ ಮಾಡಲಿಲ್ಲ ಅಂದಿದ್ದರೆ ಇನ್ನೂ ಲೇಟ್ ಆಗ್ತಿತ್ತು. ಎಂಟೂವರೆ ಅಷ್ಟರಲ್ಲಿ ದೀಪನ ಹಚ್ಚಿಸ್ಬಿಡ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರನೇ ಅರ್ಜೆಂಟ್ ಅರ್ಜೆಂಟಾಗಿ ದೀಪನ ಹಚ್ಚಿಸ್ಬಿಟ್ಟೆ. ನಾನಿನ್ನು ಹೋದ ವರ್ಷ ಸೈಡಲ್ಲಿ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ, ನಾನಿನ್ನು ಡೆಕೋರೇಟ್ ಐಟಮ್ಸ್ಗಳನ್ನೂ ಸಹ ಇಟ್ಟಿದ್ದೆ, ಕ್ಲೀನಾಗಿ ಜೋಡಿಸಿಟ್ಟಿದ್ದೆ. ಬಟ್ ಈ ಸಲ ಏನು ಮೋಕ್ಷಕ್ಕೆ ಬೇರೆ ಹುಷಾರಿಲ್ಲದೆ ಕಾರಣನೋ ಏನೋ ಗೊತ್ತಿಲ್ಲ, ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲೇ ಆಗಿಬಿಡ್ತು. ಅದು ಬೆಳಗಿನ ಪೂಜೆ, ಇದು ಸಂಜೆಯ ಪೂಜೆ. ಸಂಜೆ ಸ್ವಲ್ಪ ನಾನು ಸ್ವಲ್ಪ ರೆಡಿಯಾಗಿ ಪೂಜೆನ ಮಾಡ್ಕೊಂಡ್ವಿ. ಒಂದು ಬೇಜಾರೇನು ಅಂತ ಅಂದರೆ, ಹೋದ ವರ್ಷ ನನ್ನ ಕೂದಲು ತುಂಬಾ ಉದ್ದ ಇತ್ತು. ಈ ಸಲ ವೀಡಿಯೋದಲ್ಲಿ ನೋಡಬೇಕಾದ್ರೆ ತುಂಬಾ ಬೇಜಾರಾಗ್ತಾಯಿತ್ತು ಕಟ್ ಮಾಡಿಸಿದ್ದು, ಅದೊಂದು ಬೇಜಾರು. ಮತ್ತು ಇನ್ನೊಂದು ಮೋಕ್ಷಿಗೆ ಫುಲ್ ಹುಷಾರಿರಲಿಲ್ಲ ಅವತ್ತು, ಅದೊಂದು ಬೇಜಾರು.
ಹ್ಞೂ.
ವರ್ಷಕ್ಕೊಂದು ಹಬ್ಬದ ದಿನವೂ ನಾವು ಆಸ್ಪತ್ರೆಗೆ ಅಂತ ಹೋಗಿದ್ವಿ, ಅದೊಂದು ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ. ನಾನು ಮತ್ತು ನಮ್ಮ ಮನೆಯವರಿಬ್ಬರು ಸೇರಿ ಮಂಗಳಾರತಿನ ಮಾಡಿದ್ವಿ. ಮಂಗಳಾರತಿ ಎಲ್ಲ ಮಾಡಿದ್ದಾದಮೇಲೆ ನಾವು ಹಾಸ್ಪಿಟಲ್ಗೆ ಹೋಗಿದ್ವಿ. ಮಂಗಳಾರತಿ ಎಲ್ಲ ಮಾಡಿ ಆದಮೇಲೆ ಹಾಸ್ಪಿಟಲ್ಗೆ ಹೋಗಿದ್ದು. ಮತ್ತು ಅವತ್ತು ಸಖತ್ತು ಮಳೆ ಅಂದರೆ ಮಳೆ, ಕುಂಕುಮಕ್ಕೆ ಬರೋರಿಗೆಲ್ಲರಿಗೂ ತೊಂದರೆನೇ ಆಯಿತು. ಮತ್ತು ಅವತ್ತು ನಾನು ಗಡಿಬಿಡಿಲಿ ಒಬ್ರನ್ನ ಕರೆದೆ, ಒಬ್ರನ್ನ ಕರೀಲಿಲ್ಲ, ನಿಜ ಸಖತ್ತು ಬೇಜಾರಾಯಿತು. ಮತ್ತು ಇದರಿಂದ ನೆಕ್ಸ್ಟ್ ಯಾವ ಕ್ಲಿಪ್ಪಿಂಗ್ನೂ ಸಹ ನಾನು ತಗೊಳ್ಳಿಲ್ಲ. ಬಾಗ್ನ ತ ಬಾಗ್ನ ಕೊಡೋದು, ಅಂದರೆ ಅರಿಶಿನ ಕುಂಕುಮ ಕೊಡೋದು ಅವೆಲ್ಲ ನಾನು ಕ್ಲಿಪ್ಪಿಂಗೇ ತಗೊಳ್ಳಿಲ್ಲ, ಯಾಕಂದರೆ ಟೆನ್ಷನ್, ತುಂಬ ಟೆನ್ಷನ್ ಇತ್ತು ಮೋಕ್ಷಿಗೆ ಹುಷಾರಿಲ್ಲದೆ ಇದ್ದ ಕಾರಣ. ಇವಾಗ ದೇವರಿಗೂ ಸಹ ಬಾಗ್ನನ ಕೊಡ್ತಾಯಿದ್ದೆ, ಅಂದರೆ ಮಡ್ಲಕ್ಕಿನ ಕೊಡ್ತಾಯಿದ್ದೆ. ಆಮೇಲೆ ನನ್ನ ತಂಗಿನೂ ಸಹ ರೆಡಿಯಾಗಿದ್ಲು, ಅವಳನ್ನ ಪೂಜೆ ಅವಳೂ ಪೂಜೆ ಮಾಡಿಕೊಂಡ್ಳು. ಅವಳು ಎಲ್ಪ್ ಮಾಡಲಿಲ್ಲ ಅಂದರೆ ನಿಜ ನಾನು ಬೆಳಗ್ಗೆ ಪೂಜೆನೇ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ, ಸಂಜೆ ಮಾಡ್ಕೊಬೇಕಾಗಿತ್ತು ಅಷ್ಟೇ. ಅವಳು ಹನ್ನೆರಡುವರೆವರೆಗೂ ಒಬ್ಬಟ್ಟೆಲ್ಲ ಮಾಡಿಕೊಟ್ಲು. ಇನ್ನು ಮೋಕ್ಷಿ ನೋಡಿ ಹೇಗಿದ್ದಾನೆ ಅಂತ ಹೇಳ್ಬಿಟ್ಟು ಅವತ್ತು ಫುಲ್ ಹುಷಾರಿಲ್ಲ, ಎದ್ದೇಳೋಕ್ಕೆ ಆಗ್ತಿರ್ಲಿಲ್ಲ ಅವನಿಗೆ. ಆದರೂ ಪಾಪ ಫೋಟೋಗಿರಲಿ ಒಂದು ವೀಡಿಯೋಗಿರಲಿ ಅಂತ ಹೇಳ್ಬಿಟ್ಟು ನಾವೇ ಫೋರ್ಸ್ ಮಾಡಿ ನಿಲ್ಲಿಸಿ ಫೋಟೋ ತೆಗಿತಾಯಿದ್ವಿ. ನಮ್ಮ ಚಿನ್ನಿ ನೋಡಿ ವರ್ಷದಿಂದ ವರ್ಷಕ್ಕೆ ಚೇಂಜ್ ಆಗ್ತಾ ಇದ್ದಾಳೆ.
ಅವನು ಕೂರಿಸ್ಬೇಕಾಯ್ತು.
ನೋಡಿ ನಿನ್ಕತ್ತವೆ.
ಶರ್ಟು.
ಎತ್ಕತಿ ಚಿನ್ನಿ.
ಎತ್ಕತಿ ಚಿನ್ನಿ ಅವನ್ನ. ಹೋಗಲ್ಲ ಅಕ್ಕ ಎತ್ಕತ್ತಾಳೆ. ಹ್ಞೂ ಬರಲ್ಲ ಬಿಡ್ತೀನಿ. ಅಲ್ಲಿ ಇಲ್ಲಿ ಇಲ್ಲಿ ಖುಷಿಕ ಅಲೋ ಮಾಡುವ.
ಹೋಗು.
ಇಲ್ಲಿ ನೋಡ್ತೀನಿ ನೀನು.
ಆಚೆ ಹೋಗಲ್ಲ ಒಂದು ಬೇಗ.
ಹೋಗುವ ಹೋಗುವ.
ಹೋಗುವ, ಒಂದೇ ಒಂದು ನಿಂತ್ಕೊಳ್ಳುವ.
ಖುಷಿಕು ಖುಷಿ. ಹ್ಞೂ ಹ್ಞೂ ಅಪ್ಪುಗೆ ನೀನು ಖುಷಿಕು.
ಹ್ಞೂ. ಆಯ್ತು, ಕುಶಿಕ ಕುಶಿಕ ಇಲ್ಲಿ.
ಹ್ಞೂ ಅನುವ.
ನಮ್ಮ ಅತ್ತೆನೂ ನಮ್ಮಮ್ಮನೂ ಅವರೂ ಸಹ ಪೂಜೆನ ಮಾಡಿಕೊಂಡ್ರು.
ಅವನ ಅಜ್ಜಿ ಇಲ್ಲಿ ಇಲ್ಲಿ ಹಿಂಗೆ ಇರ. ಹ್ಞೂ ಹಲೋ. ಹ್ಞೂ ಇರ.
Six o'clock.
ಕೊನೆಯಲ್ಲಿ ಸ್ವಲ್ಪ ಫೋಟೋಶೂಟು ಸಹ ಮಾಡ್ಕೊಂಡಿದ್ವಿ, ಅದು ಮೆಮೊರಿಗಿರಲಿ ಅಂತ ಹೇಳ್ಬಿಟ್ಟು ಕೊನೆಯಲ್ಲಿ ಆ್ಯಡ್ ಮಾಡಿದ್ದೀನಿ. ಆಮೇಲೆ ನಮ್ಮ ಮನೆಯವರ ಅತ್ತೆ ಅವರು ಸಹ ಬಂದರು, ಯೋಗಿ ಎಲ್ಲ ಬಂದಿದ್ದರು, ಅವ್ರ ಜೊತೆಯೂ ಕೆಲವು ಫೋಟೋಗಳನ್ನ ತೆಗೆಸ್ಕೊಂಡ್ವಿ. ನೆಂಟರುಗಳಿಗೆಲ್ಲ ತುಂಬ ಜನ ಕೇಳಿದ್ವಿ, ಬಟ್ ಮಳೆ ಇದ್ದ ಕಾರಣಕ್ಕೋ ಇಲ್ಲ ಏನಕ್ಕೋ ಗೊತ್ತಿಲ್ಲ, ಯಾರೂ ಬರಲಿಲ್ಲ. ಇನ್ನು Varamahalakshmi ಹಬ್ಬದ ದಿನವೇ ನನ್ನ ಬರ್ತಡೇನೂ ಸಹ ಇತ್ತು. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಬರ ಬರ್ತಡೇದು ಮತ್ತು ರಕ್ಷಾಬಂಧನದ್ದು ವೀಡಿಯೋನ ಹಾಕ್ತೀನಿ. ಕೊನೆಯಲ್ಲಿ ಒಂದು ಫ್ಯಾಮಿಲಿ ಫೋಟೋನೂ ಸಹ ತೆಕ್ಕೊಂಡ್ವಿ, ಗ್ರೂಪ್ ಫೋಟೋ ಇರಲಿ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you all.